ಸರ್, ಈ ರೋಡ್ ಅವ್ರಿಗೆ 3 ತಿಂಗಳಿಂದ ನಾವು ಕೇಳ್ಕೊಳ್ತಾ ಇದ್ದೀರಿ, ಕಾಲುವೆ ಮಾಡಿ ನೀರು ಬಿಡಿ, ದೊಡ್ಡ ಕಾಲುವೆ ಇದೆ, ಅದಕ್ಕೆ ನೀರು ಬಿಡಿ ಅಂತ ಕೇಳ್ಕೊ 3 ತಿಂಗಳಿಂದ ಡೈಲಿ JCB ಅವ್ರಿಗೆ, ಈ ಕಂಪ್ನಿ ಕೆಲಸದವ್ರಿಗೆ ಎಲ್ರಿಗೂ ಹೇಳ್ತೀವಿ, ಯಾರೇ ಆದರೂ ರೆಸ್ಪಾನ್ಸ್ ಮಾಡಿಲ್ಲ. 3 ದಿನದಿಂದ ಮಳೆ ಬರ್ತಾಯಿದೆ, 3 ದಿನದಿಂದ ಬರೀ ತೋಟದೊಳಗೆ ನೀರು ನುಗ್ತಾಯಿದೆ, ಎಲ್ಲಿ ಹೋಗ್ತಾ ಇಲ್ಲ. ಬರೀ ನಾನು ಸ್ವೀಟ್ ಕಾರ್ನ್ ಇವಾಗ 5 kg ಹೂನಿದ್ದೀನಿ, ಅದು ಹೋಯ್ತು. ಚಾಮಂಚಿ ಗಿಡ ಎಲ್ಲ ನೆಂದು ಎಲ್ಲ ಗಿಡಗಳೆಲ್ಲ ಸತ್ತೋಗ್ತಾಯಿದೆ. ನಾನು 2.5 ಲಕ್ಷ 3 ಲಕ್ಷ ಬಂಡವಾಳ ಹಾಕಿದ್ದೀನಿ, ನನಗೆ ಪರಿಹಾರ ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀನಿ ಸರ್.
ಯಾರು ಮಾತಾಡ್ತೀರನಪ್ಪ?
ಇಡೀ ನಮ್ಮೂರಲ್ಲಿ ಬರೋ ನೀರು, ಮಳೆ ನೀರೆಲ್ಲ ನಮ್ಮ ತೋಟಕ್ಕೆ ಬಂದಿದೆ. ನಾವು 3 ತಿಂಗಳಿಂದ ಅವ್ರನ್ನ ಕೇಳ್ಕೊತಾ ಇದ್ದೀವಿ, ಕೆಲಸ ಮಾಡೋರ್ನ, ರೋಡ್ ಕೆಲಸ ಮಾಡೋರ್ನ, ಕಾಲುವೆ ಮಾಡಿಕೊಡಿ, ಕಾಲುವೆ ಮಾಡಿಕೊಡಿ. ಒಬ್ಬರು ಇದನ್ನು ಇಡ್ಸ್ಕೊಂಡಿಲ್ಲ. ಇವತ್ತು ಎಲ್ಲ ಪ್ರತಿಯೊಂದು ಏನು ತಿಮ್ರಾವತ್ನಲ್ಲಿ ನೀರು ಏನು ಮಳೆ ನೀರಿದೆಯೋ ಎಲ್ಲ ನಮ್ಮ ತೋಟಕ್ಕೆ ಬಂದಿದೆ. ಅವ್ರನ್ನ ಬೆಳಗ್ಗೆಯಿಂದ ಕೇಳ್ಕೊಂಡಿದ್ದಕ್ಕೆ ಇವಾಗ ಸಾಯಂಕಾಲ 4 ಗಂಟೆಗೆ ಬಂದು JCB ತಗೊಬಂದು ಇವತ್ತು ಮಾಡಿದ್ದಾರೆ.
ವೈಜ್ಞಾನಿಕ ಚರಂಡಿಗಳು
ಇವತ್ತು ಮಾಡಿದ್ದಾರೆ, ಇವತ್ತು ಮಾಡಿಕೊಟ್ಟಿದ್ದಾರೆ. ಎಲ್ಲ ಆಲ್ರೆಡಿ 3 ದಿವಸದಿಂದ ಮಳೆ ಬೀಳ್ತಾ ಇದೆ. ಇವತ್ತು 4ನೇ ದಿವಸ ಇವತ್ತು ಬಂದಿದ್ದಾರೆ ಮಾಡ್ಕೊಡೋಕ್ಕೆ. ಇವತ್ತು ಅವ್ರನ್ನ ಬಂದು ಇಲ್ಲಿ ಮಾತಾಡಿ ಅಂದರೆ ಯಾರೂ ಬರ್ತಾ ಇಲ್ಲ. ಅವ್ರು ನಾಳೆ ಬರ್ತೀವಿ, ನಾಳೆ ಬರ್ತೀವಿ, ನಾವು ಅಲ್ಲಿದ್ದೀವಿ ಇಲ್ಲಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ನಾವು ಯಾವುದೇ ಕಾರಣಕ್ಕೂ ನಾವು ನಮ್ಮ 3 ಲಕ್ಷ ನಾವು ಬಂಡವಾಳ ಬಡ್ಡಿಗೆ ತಗೊಬಂದು ಹಾಕಿದ್ದೀವಿ. ನಮ್ಗೆ ಇವಾಗ ಏನು ತೋಟ ಒಂದು ರೂಪಾಯಿ ಕೆಲ್ಸಕ್ಕೆ ಬರಲ್ಲ. ನಾವೇನು ಮಾಡಬೇಕು? ನೀವೇ ನಮ್ಗೆ ನ್ಯಾಯ ಇಡ್ಸ್ಕೊಡ್ಬೇಕು.
ಫಂಕ್ಷನ್ ಇಚ್ಛೆ.
ಆನ್ ಮಾಡಬೇಕು.
ನಮಸ್ಕಾರ, ನಮ್ಮದು ತಿಮ್ರಾವತ್ನಳ್ಳಿ ಗ್ರಾಮ. ನಮಗೆ ಏನು ಅನ್ಯಾಯ ನಡೀತಾ ಇದೆ ಇಲ್ಲಿ ಅಂದರೆ 234 ರೋಡ್ ಒಂದು ಆಗ್ತಾಯಿದೆ ನಮ್ಮ ಊರಲ್ಲಿ. ಅವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ, ಇಲ್ಲಿ ಇವತ್ತು ದೇವಪ್ಪ ಅವರ ಜಮೀನಿಂದ ಏನಾಗಿದೆ ಅಂದರೆ ಎಲ್ಲ ಮೊನ್ನೆಲ್ಲ ಹೈಟ್ ಮಾಡಿದ್ದಾರೆ ದೇವಪ್ಪ ಅವ್ರದ್ದು ಅಕ್ಕಪಕ್ಕ ಜಮೀನಲ್ಲಿ. ಅಲ್ಲಿಂದ ಪ್ರತಿಯೊಂದು ನೀರು ದೇವಪ್ಪ ಅವರ ಒಂದು ತೋಟಕ್ಕೆ ನುಗ್ತಾ ಇದೆ. ಅದೆಲ್ಲ ಫುಲ್ ಪ್ರಾಬ್ಲಮ್ ಆಗ್ತಾ ಇದೆ. ಪೂರ್ತಿ ತೋಟ ಎಲ್ಲ ನಾಶ ಆಗ್ತಾ ಇದೆ. ಅಲ್ಲಿ ಪಕ್ಕದಲ್ಲಿ ಸ್ಪೀಡ್ ಕನ್ ಹಾಕಿದ್ದಾರೆ, ಅದು ಪೂರ್ತಿ ನಾಶ ಆಗಿದೆ. ಇವತ್ತೇನು ಕೇಳ್ತಾ ಇದ್ದೀವಿ ಅಂದರೆ, ಊರವರೆಲ್ಲ ಒಂದು ಯೂತ್ ಎಲ್ಲ ಸೇರಿ ಒಂದು ಏನಾದರೂ ಒಂದು ಪರಿಷ್ಕಾರ ನೀಡಬೇಕು ಅವರಿಗೆ ಏನು ಅಂತ ಹೇಳಿ ಎಲ್ಲರೂ ಒಂದು ಇದೇ ಮಳೆಯಲ್ಲಿ ಬಂದು ನೆನ್ಕೊಂಡು ಎಲ್ಲ ಮಾಡ್ತಾ ಇದ್ದೀವಿ. ಇವತ್ತು ನಾರಾಯಣಗೌಡ ಅವರು ಬಂದು ನಮಗೆ ನ್ಯಾಯ ಕೊಡಿಸ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಇವತ್ತು ಮಳೆಯಲ್ಲಿ ಕೂಡ ನಿಂತ್ಕೊಂಡು ನಾವು ಮಾತಾಡ್ತಾ ಇದ್ದೀವಿ. ನಮಗೇನಾದರೂ ಈ 234 ಏನಾದರೂ ನ್ಯಾಯ ಕೊಡಿಸ್ಬೇಕಂತ ತಮ್ಮ ಎಲ್ರಿಗೂ ಮೇಲಧಿಕಾರಿಗಳಿಗೆಲ್ಲ ಎಲ್ರಿಗೂ ಹೇಳ್ತಾ ಇದ್ದೀವಿ. ಸ್ವಲ್ಪ ನ್ಯಾಯ ಕೊಡಿಸ್ಬೇಕು ನಮಗೆ.
ರೈತರ ಕೃಷಿ ಜಮೀನನ್ನು ಸರ್ಕಾರ ಪದೇ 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 ರಸ್ತೆಗಳ ಅಭಿವೃದ್ಧಿ ಹೆಸರಿನಲ್ಲಿ ಅವರು ಪೂರ್ವಜರ ಕಾಲದಿಂದ ಅದನ್ನೇ ನಂಬಿ ಸ್ವಾಭಿಮಾನ ಬದುಕನ್ನು ಬದುಕ್ತಾ ಇರ್ತಾರೆ. ನಾವು ರಸ್ತೆ ಅಭಿವೃದ್ಧಿ ಮಾಡ್ತೀವಿ ಅಂತೇಳಿ ಶ್ರೀಮಂತರ ಬೊಜ್ಜು ಕರಗಿಸಲು ಮತ್ತೆ ಕೈಗಾರಿಕೋದ್ಯಮಕ್ಕೆ ಅನುಕೂಲವಾಗಲಿ ಅಂತೇಳಿ ರೈತರ ಕೃಷಿ ಭೂಮಿಯನ್ನು ಏನೋ ಒತ್ಕಿರ್ತಾರೆ. ಆ ಒಂದು ಕೃಷಿ ಭೂಮಿ ವಶಪಡಿಸಿಕೊಂಡ ನಂತರ ಆ ರಸ್ತೆ ಅಭಿವೃದ್ಧಿ ಮಾಡುವ ಅಕ್ಕಪಕ್ಕದಲ್ಲಿರುವ ಚಿಕ್ಕ ಅಂದ್ರೆ ಇರುವಂತ ಇವತ್ತು ಎಕರೆಯಲ್ಲಿ ಒಂದು 10 ಗಂಟೆನ 20 ಗಂಟೆ ಉಳಿದಿರ್ತದೆ. ಅದನ್ನು ರಕ್ಷಣೆ ಮಾಡಿಕೊಳ್ಳೋರು ಸಹ ನಾವು ಬೀದಿಗೆ ಬೀಳೋದಂತ ಹೋರಾಟ ಮಾಡಬೇಕಂತ ಪರಿಸ್ಥಿತಿ ಇದೆ. ಯಾಕಂದ್ರೆ ಇವತ್ತು ಇದು ರಾಜ್ಯ ಹೆದ್ದಾರಿ 234 ಏನು ಇವತ್ತು ಮಂಗಳೂರಿಂದ ತಿರುವಣ್ಣಾಮಲೈ ವಿಕೋಟೆ ಗಂಟೆ ಏನ್ ರಸ್ತೆ ಹೋಗ್ತಾ ಇದೆ, ಇವತ್ತು ಮುಳಬಾಗಿಲು ವ್ಯಾಪ್ತಿಯಲ್ಲಿ ಹೋಗ್ತಾ ಇದೆ. ಅದು ಪಕ್ಕದಲ್ಲಿನ ತಿಮ್ರಾಯತ್ನಲ್ಲಿರುವಂತ ನಮ್ಮ ದೇವಪ್ಪನವ್ರ ತೋಟದಲ್ಲಿ ಈ ರಸ್ತೆನ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಆ ಗುತ್ತಿಗೆದಾರರ ನಿರ್ಲಕ್ಷ್ಯ ಮತ್ತೆ NHI ಅಧಿಕಾರಿಗಳ ಬೇಜವಾಬ್ದಾರಿ. ಅದು NHI ಅಧಿಕಾರಿ ಇಲ್ಲೇ ಇಲ್ಲ ಬಿಡಿ, ಅವ್ರು ನಾಪತ್ತೆ ಆಗ್ಬಿಟ್ಟಿದ್ದಾರೆ. ಆ ಕೃಷ್ಣಮೂರ್ತಿ ಇರ್ಬೋದು, ಇಲ್ಲ ಅಂದ್ರೆ ಆತ್ಮ ಮಲ್ಲಿಕಾರ್ಜುನ್ ಇರ್ಬೋದು, ಮತ್ತೆ ಇನ್ನೊಬ್ರು ಯಾರು ಹೆಸರು, ಅವ್ರು 3 ಜನ ಇದ್ದಾರೆ. ಯಾರು ಇಲ್ಲಿ ಗತಿ ಇಲ್ಲ, ರೈತರ ಸಮಸ್ಯೆ ಕೇಳೋದೇ ಇಲ್ಲ. ಆದ್ರೆ ಗುತ್ತಿಗೆದಾರರ ಅಟ್ಟಾಸೆ ಎಷ್ಟೈತಿ ಅಂತ ಹೇಳಿದ್ರೆ ಇವತ್ತು ರಸ್ತೆ ಮಾಡಿದ್ದಾರೆ. ರಸ್ತೆ ಮಾಡಿ ಮಳೆ ನೀರನ್ನು ಸರಾಗವಾಗಿ ರೈತರ ಜಮೀನುಗಳಿಗೆ ಹೋಗದಂತೆ, ಅದು ಎಲ್ಲಿ ರಸ್ತೆ ಕುಸಿದಂತೆ ಚರಂಡಿ ವ್ಯವಸ್ಥೆ ಮಾಡಬೇಕು. ಆ ಚರಂಡಿ ನೀರು ಬೇರೆ ಕಡೆ ಹರಿದು ಹೋಗ್ಬೇಕು, ರೈತರಿಗಾಗಲ್ಲ. ಇಲ್ಲಿ ನಮ್ಮ ಬಡಪಾಯಿ ರೈತ ದೇವಪ್ಪನವರು ಸುಮಾರು ಲಕ್ಷಾಂತರ ರೂಪಾಯಿ ಖಾಸಗಿ ಸಾಲ ಮಾಡಿ ಇವತ್ತು ಶಾಮಂತಿ ಹೂ ಬೆಳೆದಿದ್ದಾರೆ. ಇವತ್ತೇನು ಶಾಮಂತಿ ಹೂ ಮಾರ್ಕೆಟಲ್ಲಿ 600-700 ರೂಪಾಯಿ ಹೋಗ್ತಾ ಇದೆ. ಇನ್ನೊಂದು ತಿಂಗಳಲ್ಲಿ ಬರ್ತಾ ಇದೆ, ಗಣೇಶನ ಹಬ್ಬ ಅದಕ್ಕೂ ಬರ್ತಾ ಇದೆ, ಅದ್ರ ಮೇಲೇನೂ ಬಾಯಿಗೆ ಮಣ್ಣು ಹಾಕ್ಬಿಟ್ಟಿದ್ದಾರೆ. ಇನ್ನು ಆ ಸ್ಪೀಡ್ ಕಾರ್ನ್ ಉಳಿದಾರೆ ಅಲ್ಲಿ ಪಕ್ಕದಲ್ಲೇ. ಆ ಸ್ಪೀಡ್ ಕಾರ್ನ್ಗೆ ನಿರಂತರವಾಗಿ 4 ದಿನದಿಂದ ಸುರಿಯುತ್ತಿರುವ ಈ ಮುಂಗಾರು ಮಳೆಯಿಂದ ಅದೆಲ್ಲ ಸ್ಪೀಡ್ ಕಾರ್ನೆಲ್ಲ ಹೋಗಿ ಎಲ್ಲ ನೆಲಕೊಚ್ಚೆ ಬುರ್ದಿ ಬಂದ್ಬಿಟ್ಟೈತೆ. ಆದ್ರೆ ಆ ಗುತ್ತಿಗೆದಾರನ ಕೇಳಿದ್ ಇವತ್ತು ರೆಡಿ ಮಾಡ್ತೀವಿ, ನಾಳೆ ರೆಡಿ ಮಾಡ್ತೀವಿ, ಅದೇ ಬೇಜವಾಬ್ದಾರಿ. ಅಧಿಕಾರಿಗಳು ನಮ್ಗೆ ಸ್ಪಂದಿಸ್ತಾ ಇಲ್ಲ, ಇನ್ನು ಗುತ್ತಿಗೆದಾರರು ಸ್ಪಂದಿಸ್ತಾ ಇಲ್ಲ, ಇನ್ನು ರೈತರ ಸಮಸ್ಯೆನ ಯಾರು ಕೇಳಬೇಕು? ನಾವು ಮೊನ್ನೆ ಜಿಲ್ಲಾಧಿಕಾರಿಗಳನ್ನು ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಅವರು ರೈತ ಪರ ಇದ್ದಾರೆ, ಗಡಿಭಾಗದ ರೈತರು ಅಂತೇಳಿ ಅವರಿಗೆ ಅಪಾರವಾದ ಗೌರವ ಇದೆ. ಆ ಮೊನ್ನೆ ಜಿಲ್ಲಾಧಿಕಾರಿಗಳನ್ನು ಮತ್ತೆ ಸಂಬಂಧಪಟ್ಟ ಸ್ಥಳೀಯ ಶಾಸಕರುಗಳನ್ನು, ಸಂಸದರನ್ನು ನಾವು ಮನವಿ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಮನವಿಯ ಜೊತೆಗೆ ಏನು ಇವತ್ತು 234 ರಸ್ತೆ ಹೋಗಿದೆ, ಅದರಿಂದ ನಮ್ಮ ದೇವಪ್ಪನವರ ತೋಟ ಏನು ನಷ್ಟ ಆಗಿದೆ, ಹೂವು ಇರ್ಬೋದು, ಇದು ಮತ್ತೆ ಏನು ಸ್ವೀಟ್ ಕಾರ್ನ್ ಇರ್ಬೋದು, ಆ ನಷ್ಟ ಆಗಿದೆ. ಆ ನಷ್ಟ ಪರಿಹಾರವಾಗಿ ಇವತ್ತಿನ ಬೆಲೆ ಪ್ರಕಾರ 10 ಲಕ್ಷ ರೂಪಾಯಿ ಪರಿಹಾರ ಕೊಡ್ಲೇಬೇಕು ಅವ್ರಿಗೆ. 10 ಲಕ್ಷ ರೂಪಾಯಿ ಪರಿಹಾರ ಕೊಡಿಲ್ಲ ಅಂತ ಹೇಳಿದ್ರೆ ಒಂದೇ ಒಂದು ಇಂಚು, ಒಂದೇ ಒಂದು JCB ಆಗ್ಲಿ, ಒಬ್ಬ ಮನುಷ್ಯ ಆಗ್ಲಿ ಆ ರಸ್ತೆಯನ್ನ ಮಾಡೋದಕ್ಕೆ ನಾವು ಬಿಡೋದಿಲ್ಲ. ಅದೆಷ್ಟೇ ಒತ್ತಡ ಬರಲಿ, ಅದೆಷ್ಟೇ ಕಾನೂನು ಬರಲಿ, ಅವ್ರು ಯಾವುದೇ ಪೊಲೀಸು ಪ್ರಕಾರ ಅವರು ಬಂದೋಬಸ್ತ್ ತಗೊಳ್ಳಿ, ರೈತರ ತಾಕತ್ತೇನಂತ ನಾವು ತೋರಿಸ್ತಾ ಇದೀವಿ. ಅದು ಗುತ್ತಿಗೆದಾರರ ನಿರ್ಲಕ್ಷ್ಯ ಅಲ್ಲ, ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ಇವತ್ತು ನೊಂದ ರೈತರಿಗೆಲ್ಲ, ಒಬ್ಬ ರೈತರಿಗೆಲ್ಲ ಈ 234 ಎಲ್ಲಿ ಹಾದು ಹೋಗ್ತಾ ಇದೆಯೋ ಆ ಹಾದು ಹೋಗೋ ಆಜುಬಾಜಿನಲ್ಲಿರುವ ರೈತರ ಬೆಳೆ ರಕ್ಷಣೆಗಾಗಿ ನೀವು ಏನು ಮುಂಜಾಗ್ರತೆ ಕೈಗೊಳ್ಳಬೇಕು, ಚರಂಡಿ ವ್ಯವಸ್ಥೆ ಏನ್ ಮಾಡಬೇಕು, ಆ ಚರಂಡಿ ವ್ಯವಸ್ಥೆ ಮಾಡಿದ ನಂತರ ನೀವು ಈ ಒಂದು ರಸ್ತೆಯನ್ನ ಅಭಿವೃದ್ಧಿ ಮಾಡಬೇಕು, ಮತ್ತೆ ಪರಿಹಾರನೂ ಕೊಡಬೇಕು. ಪರಿಹಾರ ಕೊಡೋದು ನೀವೇನಾದ್ರೂ ಆ ಅಪ್ಪಿ ತಪ್ಪಿ ರೈತರ ಮೇಲೆ ದಬ್ಬಾಳಿಕೆ ಮಾಡಿದ್ದಾದ್ರೆ ರೈತರ ಒಂದು ಎರಡನೇ ಮುಖ ನೀವು ನೋಡ್ಬೇಕಾಗ್ತದೆ ಅಂತೇಳಿ ಗುತ್ತಿಗೆದಾರರಿಗೆ ಎಚ್ಚರಿಕೆ ನೀಡುವ ಜೊತೆಗೆ ನಾಪತ್ತೆ ಆಗಿರುವಂತಹ ಈ ಒಂದು ರಸ್ತೆಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೂ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನೀವು ಹೋಗಿ ಇಲ್ಲಿ ರೈತರ ಒಂದು ಪರಿಹಾರ ಕೊಡೋದಕ್ಕೆ ಕಮಿಷನ್ ತಗೊಂಡು ಲಕ್ಷ ಲಕ್ಷ ಲೂಟಿ ಮಾಡಿ ಕೋಟಿ ಕೋಟಿ ಲೂಟಿ ಮಾಡಿರೋದಲ್ಲ, ಇಲ್ಲಿ ಈ ವ್ಯಾಪ್ತಿಯಲ್ಲಿರೋ ದಲ್ಲಾಳಿಗಳಿಗೂ ಹೇಳ್ತಾರೆ ಅಷ್ಟೇ, ಅಲ್ಲ ಸ್ವಾಮಿ ನೀವು ಭೂಮಿ ಹೋಯ್ತು ಪರಿಹಾರ ಕೊಟ್ರಂತಲ್ಲ, ಆದ್ರೆ ರೈತರ ಬೆಳೆ ರಕ್ಷಣೆ ಮಾಡ್ಬೇಕಾದ್ರೆ ನಿಮ್ಮ ಜವಾಬ್ದಾರಿ ಅಧಿಕಾರಿಗಳೇ. ನೀವು ರೈತರ ವಿರೋಧಿ ನೀತಿಯನ್ನು ಅನುಸರಿಸ್ತಾ ಇದ್ದೀರಾ ನೀವು. ಈ ಒಂದು ನೊಂದ ರೈತರಿಗೆ ಪರಿಹಾರವನ್ನು ಕೊಡಿಸದೇ ಇದ್ರೆ ಗುತ್ತಿಗೆದಾರರಿಂದ ಖಂಡಿತವಾಗ್ಲೂ ರಸ್ತೆ ತಡೆ, ರಸ್ತೆ ಕಾಮಗಾರಿಯನ್ನು ಸಂಪೂರ್ಣವಾಗಿ ಸ್ಥಗಿತಗೊಳಿಸುವ ಹೋರಾಟದ ಎಚ್ಚರಿಕೆಯನ್ನು ಗುತ್ತಿಗೆದಾರರಿಗೆ ಅಧಿಕಾರಿಗಳಿಗೆ ನೀಡ್ತಾ ಇದ್ದೀವಿ.